ಬಾವಿ, ಹಳೇ ಬಾವಿ ಅಂತ ಏನು ಅಂತ ಗೊತ್ತಿಲ್ಲ ಇದು, ಬಟ್ ಒಂಥರ ಕುತ್ಕೊಳ್ಳೋ ಥರ ಇದೆ. ಇಲ್ಲಿ ಇಷ್ಟೊಂದು ಇದ್ದಾವೆ, ಇನ್ನೂರೈವತ್ತು. ಕಲ್ಯಾಣಿ ಆಪೋಸಿಟೇ ಸಿಗುತ್ತೆ ಈ ಟೆಂಪಲ್ಲು. ಟೆಂಪಲ್ಲು ಅಥವಾ ಮಠನೋ ಏನೋ ಗೊತ್ತಿಲ್ಲ, ಒಟ್ಟಾರೆ ಮಠ ಅಂತ ಹಾಕಿದ್ವಿ. ಇದು ಎಂಟ್ರೆನ್ಸು. ಎಂಟ್ರೆನ್ಸಿಂದ ಬರ್ತಾ ನೋಡಿದ್ರೆ ಈ ಥರ ವೈಬ್ ಸಿಗುತ್ತೆ, ಈ ಥರ ಇರುತ್ತೆ.
ಫ್ರೆಂಡ್ಸ್, ಫುಲ್ ಪ್ರಶಾಂತವಾಗಿ.
ಒಂಥರ ಮನೆ ಥರನೇ ಇರ್ತಾರಂತೆ ಅಲ್ಲೆಲ್ಲ. ಅರ್ಚಕರು ಅವರು ಇವರು ಯಾರ್ಯಾರೋ ಇರ್ತಾರಲ್ಲ, ಅವರುಗಳು ಇಲ್ಲಿ ಸ್ಟೇ ಮಾಡ್ತಾರಂತೆ. ಸೊ ನಾರ್ಮಲ್ ಜನಕ್ಕೆ ಇಲ್ಲಿ ಸ್ಟೇ ಆಗುವಂಥ ಅವಕಾಶ ಇಲ್ಲ. ಇನ್ನು ಬೇರೆ ಅರ್ಚಕರು ಬೇರೆಯವರೆಲ್ಲ ಮಾಡ್ಬೋದು. ಬಟ್ ತುಂಬ ಚೆನ್ನಾಗಿತ್ತು. ತುಂಬ ಸ ಆಚೆ ಅಷ್ಟು ಕ್ರೌಡ್ ಇತ್ತು, ಬಿಸಿಲು ಇದ್ದರು, ಸೌಂಡ್ ಇದ್ರೂ ಒಳಗಡೆ ಮಾತ್ರ ತುಂಬಾ ಚೆನ್ನಾಗಿತ್ತು. ಮತ್ತು ಅಲ್ಲಿ ಫೋಟೋಸಲ್ಲೆಲ್ಲೂ ದೇವ್ರದ್ದು ಯಾವ್ಯಾವ್ದೋ ಫೋಟೋಸ್ ಕೂಡ ಹಾಕ್ತಾಯಿದ್ರು, ಯಾ ಕೃಷ್ಣನ ಅವತಾರಗಳಲ್ಲಿ. ತುಂಬಾ ಚೆನ್ನಾಗಿತ್ತು. ಎಷ್ಟು ಪ್ರಶಾಂತವಾಗೈತೆ ನೋಡಿ. ಏನೇನೋ ಹಾಕಿದ್ದಾರೆ ಇಲ್ಲಿ ಫೋಟೋಸ್ಗಳೆಲ್ಲ, ತುಂಬ ಚೆನ್ನಾಗಿದೆ.
ಏನಿದು?
ಇದು ಭೂವರ ಪಿಕ್ಚರ್. ಒಳಗಡೆ ಏನು ಈ ಕಡೆಯಿಂದ ಆ ಕಡೆ
ಇದು
ಇಲ್ಲೊಂದು ತೋರಿಸ್ತೀನಿ ನೋಡಿ ಹೆಂಗಿದೆ ಅಂತ. ಏನು ಅಂತ ಗೊತ್ತಿಲ್ಲ ಇದು, ಬಟ್ ಒಂಥರ ಕುತ್ಕೊಳ್ಳೋ ಥರ ಇದೆ, ಏನೋ ಗೊತ್ತಿಲ್ಲ. ಮತ್ತು ಇನ್ನೊಂದು ತೋರಿಸ್ತೀನಿ. ಇಲ್ಲಿ ಒಳ್ಳೆ ಹಳ್ಳಿ ಮನೆ ಫೀಲ್ ಆಗ್ತಾಯಿದೆ ನನಗೆ. ಇದೊಂಥರ ಎಂಟ್ರಿ ಹಿತ್ಲು ಥರ ಕಾಣಿಸ್ತೈತೆ ಔಟ್ಸೈಡ್. ಓಕೆ, ಬಾವಿ, ಹಳೇ ಬಾವಿ.
ಗಣಪ ರಾಕ್ಷಸ, ಗಣಪ ರಾಕ್ಷಸ,
ರಾಕ್ಷಸ. ಇಲ್ಲಿ ನೋಡಿ ಡೋರ್ ಎಷ್ಟು ಚಿಕ್ಕದು. ಹ್ಞೂ ನೋಡಿ,
ಗಣಪ ರಾಕ್ಷಸ,
ಯಾರು
ಗಣಪ ರಾಕ್ಷಸ.
ಗಣಪ ಎಲ್ಲೇ?
ಅದೇ ತಾತ ಹೇಳಿತ್ತಲ್ಲ, ಗಣಪ ಅದು ಮುಂಚೆ ರಾಕ್ಷಸ.
ಹಾಂ, ಎಷ್ಟು ಚಂದ ಇದೆ. ಇನ್ನೂ ಜಂಪ್ ಮಾಡಬೇಕು, ಇನ್ನೂ ಜಂಪ್ ಮಾಡಬೇಕು.
ಇತ್ತು ಅವಳು ಗಂಟೆ ಬಾರಿಸ್ತಾಳಂತಿತ್ತು. ಇಲ್ಲಿ ಇಷ್ಟೊಂದು ಇದ್ದಾವೆ. ಇನ್ನೂರೈವತ್ತು ರೂಪಾಯಿ ಅಂತೆ ಇದು, ಎಂಬತ್ತು ರೂಪಾಯಿ ಅಂತೆ. ತೋರಣ, ಬಾಗಿಲು ತೋರಣ, ಬಾಗಿಲು ತೋರಣ, ಮಜ್ಜಿಗೆ ಕಡಿಯೋದು ಇದು. ನಮ್ಮ ಮನೇಲಿ ಇತ್ತು ಈ ಥರದ್ದು, ಹಳೇ ಮನೇಲಿತ್ತು.
ಇಲ್ಲಿ ಕುರ್ಚಿ, ಟೇಬಲ್.
ದೇವ್ರನ್ನ ಕೂರ್ಸೋದು.